ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಜನವಶೀಕರಣದ ಬಗ್ಗೆ ತಿಳಿಯೋಣ. ಜನವಶೀಕರಣ ಅಂದರೆ ಏನು ಅಂದರೆ, ನೀವು ಯಾವುದೇ ವ್ಯಾಪಾರ ವಹಿವಾಟಿನಲ್ಲಿ ನಿಮಗೆ ಜನ ಅಷ್ಟೊಂದು ಆಕರ್ಷಣೆಯಾಗಿ ಇರುವುದಿಲ್ಲ. ನೀವು ಮಾಡುವಂತಹ ಅಂಗಡಿಗಳಲ್ಲಿ, ವ್ಯಾಪಾರದಲ್ಲಿ ಕಸ್ಟಮರ್ಸ್ ಸರಿಯಾಗಿ ಬರುತ್ತಿರುವುದಿಲ್ಲ ನಿಮ್ಮ ಹತ್ರ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ಇಲ್ಲಿ ತೋರಿಸುತ್ತಿರುವ ಯಂತ್ರ ಸರ್ವಜನ ವಶೀಕರಣಕ್ಕೆ ಬರುತ್ತೆ. ಇದರಿಂದ ಸರ್ವಜನನೂ ವಶೀಕರಣ ಆಗುತ್ತೆ. ಅಂದರೆ ನೀವು ಮಾಡುವಂತಹ ವ್ಯಾಪಾರ ವಹಿವಾಟಿನಲ್ಲಿ ಜನ ಆಕರ್ಷಣೆ ತುಂಬಾ ಆಗುತ್ತೆ. ನಿಮ್ಮ ಅಂಗಡಿಗೆ ಅಥವಾ ನೀವು ಮಾಡುತ್ತಿರುವಂತಹ ಒಂದು ಕಂಪನಿಗೆ ಉದ್ಯೋಗಿಗಳಾಯಿತು ಅಥವಾ ಕಸ್ಟಮರ್ಸ್ ಆಯಿತು ಸರಿಯಾಗಿ ಬರುತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಏನು ಮಾಡಬೇಕಂದ್ರೆ, ಒಂದು ಬೆಳ್ಳಿ ತಗಡಿನಲ್ಲಿ ಮೊದಲು ಚೆನ್ನಾಗಿ ಶುದ್ಧವಾದ ಇರುವಂತಹ ಬೆಳ್ಳಿ ತಗಡನ್ನು ತಗೊಂಡು ಇಲ್ಲಿ ತೋರಿಸ್ತಿರುವ ಯಂತ್ರವನ್ನು ಸರಿಯಾದ ರೀತಿಯಲ್ಲಿ ಬರೆಯಬೇಕು. ಒಂದು ಬೀಜಾಕ್ಷರನು ತಪ್ಪು ಬರೀಬಾರದು. ಇದು ಮೊದಲು ತಿಳಿದುಕೊಳ್ಳಬೇಕಾದ ವಿಷಯ. ಬೆಳ್ಳಿ ತಗಡಿನಲ್ಲಿ, ಶುದ್ಧವಾದ ಬೆಳ್ಳಿ ತಗಡಿನಲ್ಲಿ ಈ ಯಂತ್ರವನ್ನು ಬರೆದು ಇದಕ್ಕೆ ಗೋರೋಜನ, ಕಸ್ತೂರಿ, ಮಯೂರಶಿಖಿ ಹಾಗೂ ಪುನರ್ನವ ಎಂದು ಕರೆಯುತ್ತಾರೆ. ಬಿಳಿ ಪುನರ್ನವ ಅಥವಾ ಕೆಂಪು ಪುನರ್ನವ ಎಂದು ಇರುತ್ತೆ. ಅವುಗಳನ್ನು ಅಮೃತ ಸಿದ್ಧಿಯೋಗ ದಿನಗಳಲ್ಲಿ ತಂದಿರಬೇಕು. ಅಥವಾ ಭಾನುವಾರ ಅಮಾವಾಸ್ಯೆ, ಗುರುವಾರ ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಿ ತಂದಿರುವಂತಹ ಮೂಲಿಕೆಗಳನ್ನು ಈ ಬೆಳ್ಳಿ ತಗಡಿನಲ್ಲಿ ಬರೆದಂತಹ ಈ ಯಂತ್ರದೊಳಗೆ ಅವುಗಳ ಬೇರುಗಳನ್ನು ಹಾಕಿ ಅದರೊಳಗಡೆ ಅರಿಶಿಣ, ಕುಂಕುಮ, ಅಷ್ಟಗಂಧ, ಶಿವಾಷ್ಟಕ ಗಂಧ, ವಿಷ್ಣಾಷ್ಟಕ ಗಂಧ ಈ ಗಂಧಗಳನ್ನು ಅದರೊಳಗೆ ಹಾಕಿ ಇದನ್ನು ಸುರುಳಿಯನ್ನು ಸುತ್ತಬೇಕು. ಅಂದರೆ ಚೆನ್ನಾಗಿ ಮಡಚಬೇಕು, ಫೋಲ್ಡ್ ಮಾಡಬೇಕು. ಫೋಲ್ಡನ್ನು ಮಾಡಿ ಬೆಳ್ಳಿಯ ತಾಯ್ತದಲ್ಲಿ, ಒಂದು ಶುದ್ಧವಾದ ಬೆಳ್ಳಿಯ ತಾಯ್ತದಲ್ಲಿ ನೀವು ಎಲ್ಲ ಮೂಲಿಕೆಗಳನ್ನು ತುಂಬಿರುವಂತಹ ಈ ತಗಡನ್ನು ಆ ತಾಯ್ತದಲ್ಲಿ ತುಂಬಬೇಕು. ತುಂಬಿ ಅದನ್ನು ನಿಮ್ಮ ದೇವರ ಜಗಲಿಯ ಮೇಲೆ ಇಟ್ಟು, ನಿಮ್ಮ ಮನೆಯಲ್ಲಿ ದೇವರ ಜಗಲಿಯ ಮೇಲೆ ಇಟ್ಟು ಅದಕ್ಕೆ ಕಾಯಿ, ಕರ್ಪೂರ ನೈವೇದ್ಯವನ್ನು ಇಟ್ಟು ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಮಾಡಿ ಯಾವುದಾದರೂ ಒಂದು ಲಕ್ಷ್ಮಿ ಮಂತ್ರವನ್ನು ನೀವು ಜಪಿಸಬೇಕು. ಯಾವುದಾದರೂ ಒಂದು ನಿಮಗೆ ಇಷ್ಟವಾದ ಒಂದು ಲಕ್ಷ್ಮಿ ಮಂತ್ರವನ್ನು ಜಪಿಸಬೇಕು. ಉದಾಹರಣೆಗೆ ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಎಂದು 108 ಬಾರಿ ಈ ತಾಯತಕ್ಕೆ ಮಂತ್ರಿಸಬೇಕು. ತಾಯತಕ್ಕೆ ಮಂತ್ರಿಸಿ ಇದನ್ನು ನೀವು ಕಟ್ಟಿಕೊಳ್ಳಬೇಕಾಗುತ್ತೆ. ಮಹಿಳೆಯರು ಇದ್ದರೆ ಇದನ್ನು ಕೊರಳಲ್ಲಿ ಕಟ್ಟಿಕೊಳ್ಳಬೇಕು ಮತ್ತು ಪುರುಷರು ಇದ್ದರೆ ಇದನ್ನು ನಿಮ್ಮ ಸೊಂಟಕ್ಕೆ ಉಡದಾರದಲ್ಲಿ ಇದನ್ನು ಕಟ್ಟಿಕೊಳ್ಳಬೇಕು. ಕಟ್ಟಿಕೊಂಡರೆ ನಿಮಗೆ ಜನ ಆಕರ್ಷಣೆ ಎಷ್ಟು ಆಗುತ್ತೆ ಅಂದರೆ, ನೀವು ಮಾಡುತ್ತಿರುವಂತಹ ಉದ್ಯೋಗ, ವ್ಯಾಪಾರ, ವಹಿವಾಟಿನಲ್ಲಿ ತುಂಬಾ ಮುಂದುವರಿತೀರ ಮತ್ತು ಜನ ಆಕರ್ಷಣೆಯೂ ಅಷ್ಟೊಂದು ಆಗುತ್ತೆ. ನೀವು ಮಾಡ್ತಿರುವಂತಹ ಕೆಲಸ ಕಾರ್ಯಗಳು ಸಕಲ ಕಾರ್ಯ ಕೆಲಸಗಳು ಏನಾಗುತ್ತೆ, ಸಿದ್ಧಿಯಾಗುತ್ತೆ ಈ ಒಂದು ಯಂತ್ರದಿಂದ. ಇದನ್ನು ಗುರುವಾರ ಅಮಾವಾಸ್ಯೆ ಅಥವಾ ಭಾನುವಾರ ಅಮಾವಾಸ್ಯೆ ಅಥವಾ ಅಮೃತ ಸಿದ್ಧಿಗಳಲ್ಲಿ, ರೇವತಿ ನಕ್ಷತ್ರ ಅಥವಾ ರೋಹಿಣಿ ನಕ್ಷತ್ರ, ಪುಷ್ಯ ನಕ್ಷತ್ರ ಇಂತಹ ನಕ್ಷತ್ರಗಳು ಅಥವಾ ಅಮಾವಾಸ್ಯೆ ಬಂದ ದಿನಗಳಲ್ಲಿ ಈ ಯಂತ್ರವನ್ನು ನೀವು ಬರೀಬೇಕು. ಬರೆದು ಅದಕ್ಕೆ ಸರಿಯಾದ ರೀತಿಯಲ್ಲಿ ಪೂಜೆ ಪುನಸ್ಕಾರ, ನೈವೇದ್ಯ, ಕಾಯಿ ಕರ್ಪೂರ, ಧೂಪ ದೀಪಗಳಿಂದ ಇದನ್ನು ಆರಾಧಿಸಿ ಇದನ್ನು ನೀವು ಹಾಕಿಕೊಂಡಿದ್ದೇ ಆದರೆ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಇಲ್ಲಿ ಸಕಲವೂ ಸಿದ್ಧಿಯಾಗುತ್ತೆ, ಸಕಲವೂ ಯಶಸ್ಸು ಆಗುತ್ತೆ ಹಾಗೂ ಜನವಶೀಕರಣನೂ ಆಗುತ್ತೆ. ನೀವು ಎಲ್ಲಿಗೆ ಹೋದರೂ ನಿಮ್ಮನ್ನು ತುಂಬಾ ಗೌರವಿಸ್ತಾರೆ ಜನ, ಆ ರೀತಿ ಆಗುತ್ತೆ. ಇದನ್ನು ತಪ್ಪದೇ ಮಾಡಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ರಾಧೇ ರಾಧೇ.